ಪ್ರಾಥಮಿಕ ಕೃಷಿ ಪತ್ತಿನ ಸಭೆಯಲ್ಲಿ ಎರಡು ಬಣಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ಎದುರಾಗಿರುವಂಥದ್ದು. ಕೊರಟಗೆರೆ ತಾಲೂಕಿನ ಕೋಳಾರ ಹೋಬಳಿ ಮಾತೃತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಎರಡು ಬಣಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ಉಂಟಾಗಿದೆ. ಸದಸ್ಯರಿಗೆ 15 ದಿನ ಮುಂಚೆಯೇ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ ನೀಡಬೇಕಿತ್ತು. ವಾರ್ಷಿಕ ಮಹಾಸಭೆ 2-3 ದಿನ ಇದ್ದಂತೆ ಆಹ್ವಾನ ಪತ್ರಿಕೆಯನ್ನ ನೀಡಿ ಕಾಟಾಚಾರಕ್ಕೆ ಆಹ್ವಾನ ನೀಡಿದ್ದಾರೆ ಎಂದು ಕೆಲವು ಸದಸ್ಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಇದರ ಜೊತೆಗೆ ರೈತರಿಗೆ ಕಳೆದ 4 ವರ್ಷಗಳಿಂದ ಸಹಕಾರ ಸಂಘದಿಂದ ಯಾವುದೇ ಸಾಲ ನೀಡಿಲ್ಲ. ಸಾಲ ಪಡೆದ ರೈತರ ಪಹಣಿಯಲ್ಲಿ ಸಂಘದ ಹೆಸರು ಕೂಡ ಉಲ್ಲೇಖವಾಗದೇ ಇರೋದ್ರಿಂದ ಇದರಿಂದ ಬೇರೆ ಬ್ಯಾಂಕ್ಗಳಲ್ಲಿ ರೈತರು ಸಾಲ ಪಡೆಯಲು ಆಗುತ್ತಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಆಯೋಜನೆ ಮಾಡಿದ್ರಿ.
ಪಾಂಪ್ಲೆಟ್ ಹಂಚಿಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ. ನಮ್ಗೇನ್ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಏನಿಲ್ಲ. ಇವತ್ತು ನಮ್ಮ ಸಾರ್ವಜನಿಕರು ನಮಗೆ ಗೊತ್ತಿಲ್ದಂಗೆ ಸಭಾ ಯೋಜನೆ ಮಾಡಿಲ್ಲ.
ಅಂದ್ರೆ ನಿಮಗೆ ಗೊತ್ತಿಲ್ಲದೇನೆ ಸಭೆ ಆಯೋಜನೆ ಮಾಡಿದ್ದಾರೆ.
ನಮಗೆ ಗೊತ್ತಿದ್ದೆ 8 ಜನ ಕೋರಂ ಇದ್ದೆ ಸಭೆ, 8 ಜನ ಸೈನ್ ಹಾಕಿ ಎಲ್ಲಾರು ಸಭೆ ಆಲ್ರೆಡಿ 15 ದಿನದಿಂದನೇ ಫಿಕ್ಸ್ ಆಗಿದೆ. ಅದ್ರ ಪ್ರಕಾರ ಎಲ್ಲ ಮಾಡಿದ್ದಾರೆ, ಎಲ್ಲ ಸಭೆ ಎಲ್ಲ ಮಾಡಿದ್ದಾರೆ. ನಾವು ಬೇರೆ ಔಟ್ ಸೈಡ್ ಇರೋದ್ರಿಂದ ಎಲ್ಲ CEO ನೋಡ್ಕೊಬೇಕಿತ್ತು. CEO ಏನೋ ಹುಷಾರಿಲ್ಲ, ಅವ್ರ ಆರೋಗ್ಯ ಸಮಸ್ಯೆಯಿಂದ ಮುಂದಕ್ಕಾಗಿದೆ. ನಮ್ಗೆ ಗೊತ್ತಿರೋದು ಇವತ್ತು. ಏನ್ ನಮಗೆ ಗೊತ್ತಿಲ್ದಾನೆ ಸಭೆ ಏನ್ ಫಿಕ್ಸ್ ಮಾಡಿಲ್ಲ, ಎಲ್ಲಾರು ಗೊತ್ತಿರೋದ್ರಿಂದ.
ರೈತರ ಹಣ, ಈಗ ಎಲ್ಲಾ ರೈತರ ಹಣದಿಂದ ಈ ಸಭೆಯನ್ನ ಆಯೋಜನೆ ಮಾಡಿದ್ದೀರಾ. ಈ ತರ ಪೋಲಾದ್ರೆ ರೈತರು ಸಂಘ ಸಂಸ್ಥೆ ಯಾವ ತರ ಮಟ್ಟಕ್ಕೆ ಬೆಳವಣಿಗೆ ಆಗುತ್ತೆ ಇದು?
ಈ ತರ ಆಗ್ಬಾರ್ದಿತ್ತು. ಏನೋ ಈಗ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಾವು ಈಗ ಹೆಚ್ಚಿನ ಇದನ್ನ ಮಾಡೋದಕ್ಕಾಗ್ತಾ ಇಲ್ಲ. ಈಗ ನಾವು ಎಲ್ಲಾರು ಜನಗಳದ್ದು ದುಡ್ಡಲ್ಲಿ ನಾವು ಇದನ್ನ ಮಾಡ್ತಾ ಇರೋದು. ನಾವು ಅದಕ್ಕೆ ಜನಗಳಿಗೆ ಏನ್ ಮಾಡ್ತಾ ಇದೀವಿ ಅಂತ ನಾವು ಇದರಿಂದ ಹೇಳ್ಬೇಕು ಜನಗಳಿಗೆ. ಯಾಕೆಂದ್ರೆ ನಮ್ಮಿದು ಒಳಿತಕ್ಕೆಲ್ಲ ಎಲ್ಲ ಜನಗಳಿಗೆ ನಾವು ಅನುಕೂಲ ಮಾಡ್ಬೇಕು. ಅದರಿಂದ ನಾವು ಒಂದೊಂದು ರೂಪಾಯಿ ಮುಖ್ಯನೇ ಜನಗಳ ದುಡ್ಡು. ನಾವ್ ಈ ರೀತಿ ಫೋನ್ ಮಾಡೋದು ಅದೇ ಇದ್ರ ಜನಗಳಿಂದ ಇದು ಫೋನ್ ಆಗಿ ಜನಗಳು ಮುಂದಕ್ಕೆ ಹಾಕಿ ಅನ್ನೋ ಉದ್ದೇಶಕ್ಕೆ ಮುಂದಕ್ಕೆ ಹೋಗಿದೆ ಹೊರತು ನಮ್ಮಿಂದ ಏನು ಫೋನ್ ಆಗಿಲ್ಲ.
4 GBM ಅಲ್ಲೂ 15 ದಿನದಿಂದ 20 ದಿನದ ಮುಂಚೆ ಎಲ್ಲ ಸದಸ್ಯರಿಗೂ ಪಾಂಪ್ಲೆಟ್ ಹಂಚಿಸಿ ನಾನು GBM ಮಾಡ್ತಿದ್ದೆ. ಆಮೇಲೆ ಇಲ್ಲಿ ನಾವು ಲೋನ್ ಕೊಡ್ಲಿಲ್ಲ ಅಂತ ನಮ್ಮ ಮಂಜಣ್ಣವರು ಮಾಜಿ ಅಧ್ಯಕ್ಷರು ಹೇಳಿದ್ರು, ಯಾಕೆ ಲೋನ್ ಕೊಡ್ತಾ ಇಲ್ಲ ಇಲ್ಲಿಗೆ ಅಂತ. ನಾನು ಈ 4 ವರ್ಷದ ಹಿಂದೆನೇ ಲೋನ್ ಸ್ಯಾಂಕ್ಷನ್ ಆಗಿತ್ತು ಇಲ್ಲಿ. ಸಾಹೇಬ್ರು ರಾಜಣ್ಣ ಸಾಹೇಬ್ರ ಕೈಯ ಕಾಲ ಹಿಡಿದು, ನೋಡಿ ಸ್ವಾಮಿ ನಮ್ಮ ರೈತರು ಅನ್ಯಾಯ ಆಗ್ತಾರೆ, ದಯವಿಟ್ಟು ನೀವು ಲೋನ್ ಕೊಟ್ಟೇ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊ ಬಂದಿದ್ವಿ. ಎಲ್ಲ ಒಪ್ಕೊಂಡಿದ್ರು, ರೆಕಾರ್ಡ್ಗಳು ಎಲ್ಲ ನಾವು ಕೊಟ್ಟಿದ್ವಿ. ಕೊಟ್ಟಿದ್ರೆ ಒಂದು GBM ಅಲ್ಲಿ ನಾನೇ ಅಧ್ಯಕ್ಷ. ಈಗ ಹಾಲಿ ಅಧ್ಯಕ್ಷ ಧನಂಜಯ ಅವ್ರು ಏನ್ ಹೇಳವ್ರೆ, ರಾಜಣ್ಣವರು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರ ಲೋನು, ಅಂತ ಈ ಲೋನ್ ಕೊಡೋ ವಿಚಾರಕ್ಕೆ ಸ್ವಲ್ಪ ತಡ ಆಗಿತ್ತು.
ಏನ್ ಯಾವ ವಿಷಯಕ್ಕೋಸ್ಕರ ಮಾತಾಡ್ತೀರಿ?
ನಾವು ಅಲ್ಲಿ ಅಧ್ಯಕ್ಷನೆಲ್ಲ ಕೇಳಿದ್ವಿ, ಆಯ್ತು ಅಂತ ಒಪ್ಕೊಂಡಿದ್ವಿ. ರೆಕಾರ್ಡ್ಗಳೆಲ್ಲ ರೆಡಿ ಮಾಡಿದ್ವಿ, ಇನ್ನೇನು ಕೊಟ್ಟಿದ್ವಿ, ಇನ್ನೇನು ಇನ್ನೊಂದು ವಾರ 15 ದಿನದಲ್ಲಿ ಕೊಡ್ತಾರೆ ಅನ್ನೋ ಟೈಮಲ್ಲಿ ಈಯಪ್ಪ ರಾಜಣ್ಣರೇನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರಾ ಅಂತ ಪ್ರಶ್ನೆ ಮಾಡಿರೋ. ಈ ವಿಚಾರ ಸಾಹೇಬ್ರಿಗೆ ಯಾರು ತಿಳಿಸಿರೋ ಗೊತ್ತಿಲ್ಲ. ರೆಕಾರ್ಡ್ ಮಾಡ್ಕೊಂಡೋಗಿ ಸಾಹೇಬ್ರು ಮುಂದಿಟ್ಟಿದ್ರು. ನಾವು ತಿರ್ಗಾ ಹೋದಾಗ ನಿಮ್ಮ ಏಕ್ತಿಗೆ ನನ್ನ ಅಲ್ಲಿ ನಿಂದಿಸ್ತಾರೆ, ನಾನು ನಿಮ್ಮ ಸೊಸೈಟಿಗೆ ಲೋನ್ ಕೊಡ್ಬೇಕಾ ನಿಮ್ಮ ಸಂಘಕ್ಕೆ, ನಮ್ಮ ಅಪ್ಪನ ಮನೆಯಿಂದ ನಾನು ತಂದು ಕೊಡ್ತೀನಿ ಅಂತ ಹೇಳಿದ್ದೆ. ನಾನು ಕೊಡ್ತಿದ್ದಿದ್ದು ಬ್ಯಾಂಕ್ ದುಡ್ಡು ಅಂತ ಹೇಳಿ ನಿಲ್ಸಾಕಿದ್ರು.
ಬರೀ ರುದ್ರಪುರ ಪಕ್ಕಕ್ಕೆ.
ಇವತ್ತಿನ ಜನರಲ್ ಬಾಡಿ DBM ವಿಚಾರವಾಗಿ ಟಾಮ್ ಟಾಮ್ ಮೂಲಕ ನಾನೊಬ್ಬ ಸಂಘದ ಡೈರೆಕ್ಟರ್ ಆಗಿ, ನಿರ್ದೇಶಕನಾಗಿ ಟಾಮ್ ಟಾಮ್ ಮೂಲಕ ಫೋನ್ ಮೂಲಕ ಹಿಡಿದು ನಾನು ಸಭೆ ನಾನು ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ಯಾವುದೇ ರೈತರಿಗೆ 20 ದಿವಸ ಮುಂಚಿತವಾಗಿ ನೋಟಿಸ್ ಕೊಡಬೇಕು ಅಂತ ಸರ್ಕಾರದ ನಿಯಮದಲ್ಲಿದೆ. ಈ ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯನಿರ್ವಹಣಾಧಿಕಾರಿಗಳು ಆ ಕೆಲಸ ಮಾಡಿರಲಿಲ್ಲ. ಮತ್ತೆ ಜನರಲ್ ಬಾಡಿಗೆ ಮೀಟಿಂಗ್ ಮುಂಚಿತ ಕರಿಬೇಕಂತ ಜನರಲ್ ಬಾಡಿ ಮೀಟಿಂಗು ಮಾಡಿರಲಿಲ್ಲ. ಹಂಗಾಗಿ ಇವತ್ತು ನಾವು ಪ್ರಶ್ನೆ ಕೇಳಿದ್ವಿ. ನನ್ನ ಇಷ್ಟೇ, ರೈತರಿಗೆ ನಾವು 4 ವರ್ಷ ಆಯ್ತು ರೈತರಿಗೆ ಪಾಣಿ ಸೇರಿಸಿ ಸಾಲ ಕೊಡ್ತೀವಿ ಅಂತ ಪಾಣಿ ಸೇರಿಸಿ ಇದುವರೆಗೂ ಪಾಣಿದ ರೈತರು ತೆಗ್ಸಿಲ್ಲ. ರೈತರು ಯಾವುದೇ ಸುಮಾರು ಒಂದು ನೂರಾರು ಜನ ರೈತರಿಗೆ, ನೂರಾರು ಜನ ರೈತರಿಗೆ 220 ರೆಕಾರ್ಡನ್ನು ಪಾಣಿ ಎಂಟ್ರಿ ಐತೆ.
ಎಷ್ಟು ಜನ ರೈತರಿಗೆ? 220 ರೆಕಾರ್ಡ್ ಅಲ್ಲಿ ಐತಿ ಇವತ್ತು ಎಂಟ್ರಿ ಪಾಣಿ.
ಅವ್ರು ಯಾವುದೇ ಬ್ಯಾಂಕಿಗೆ ಹೋದ್ರೆ ನೀವು ಸಾಲ ಕೊಟ್ಟು ವಾಪಸ್ ಅಂತ ಕಳಿಸ್ತಾರೆ.
ಯಾವಾಗ ಆಗಿರೋದು ಇದು?
ನಾವು ಸಾಲ ಕೊಡ್ತಿಲ್ಲ, ಅವರು ಸಾಲ ಕೊಡ್ತಿಲ್ಲ. ಸುಮಾರು 4 ವರ್ಷ ಐತೆ. ನಾವು ಪ್ರತಿ ಜನರಲ್ ಬಾಡಿಗೂ ಜನ ಗಲಾಟೆ ಮಾಡೋರು, ನೀವು ಪಾಣಿಗೆ ತೆಗ್ಸಿ ಆಮೇಲೆ ಜನರಲ್ ಬಾಡಿ ಮಾಡಿ ಅಂತ ನಾವು ಸಾಮಾನ್ಯ ಸಭೆ ಮೀಟಿಂಗ್ ಅಲ್ಲಿ ಹೇಳಿದ್ವಿ. ಇದನ್ನ ಅಧ್ಯಕ್ಷರ ಏಕ ಚಕ್ರಾಧಿಪತ್ಯ ಹಿಟ್ಲರ್ ಸಂಸ್ಕೃತಿಯಿಂದ ನಾನು ಮಾಡ್ತೀನಿ ಮಾಡ್ರಿ ಅಂತೇಳಿ ಟಾಮ್ ಟಾಮ್ ಮೂಲಕ ಮಾಡಕ್ ಕೊಟ್ರು. ಜನ ಅದನ್ನು ವಿರೋಧ ಮಾಡಿದ್ರು, ಜನರಲ್ ಬಾಡಿ ನಿಂತೋಗೈತೆ. ಈ ಮುಂದೆ ಅಷ್ಟು ದಿನ ಮುಂದೆ ಸಾಮಾನ್ಯ ಸಭೆ ಮೀಟಿಂಗ್ ಅದು 12 ಜನ ವಿಶ್ವಾಸ ತಗೊಂಡು ಜನರಲ್ ಬಾಡಿ ಮಾಡಬೇಕು ಅಂದ್ರೆ ಪ್ರತಿಯೊಬ್ಬ ರೈತರಿಗೆ ನೋಟಿಸ್ ಕೊಟ್ಟು 20 ದಿವಸ ಮುಂಚಿತವಾಗಿ ಏ ಪರ್ಮಿಷನ್ ತಗೊಂಡು ಮಾಡ್ಲಿ, ನಮ್ಮ ಅಭ್ಯಂತರ ಇಲ್ಲ.